Hi, good morning, welcome back to my channel. Egg curry ಮಾಡ್ತಾಯಿದ್ದೀನಿ ಮಾರ್ನಿಂಗ್ ಇವತ್ತು. ಎಗ್ ಕರಿ ಮತ್ತು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಅಂದರೆ ತುಂಬ ಟೈಪಲ್ಲಿ ಮಾಡ್ತಾರೆ. ಸ್ವಲ್ಪ ಜನ ಒಲೆಯಲ್ಲಿ ಮಾಡ್ತಾರೆ. ಅದು ಒಲೆಯಲ್ಲಿ ಕಾಯೋಕ್ಕಿಟ್ಟದು ತುಂಬ ಟೇಸ್ಟಾಗಿರುತ್ತೆ, ಹಳ್ಳಿ ಕಡೆ ಮಾಡ್ತಾರೆ. ಮತ್ತು ಕೈಯಲ್ಲಿ ತಟ್ಟಿ ಮಾಡ್ತಾರೆ, ಮತ್ತು ಮಿಷಿನಲ್ಲಿ ಸ್ವಲ್ಪ, ನಾನು ಮಿಷಿನಲ್ಲಿ ಮಾಡ್ತೀನಿ. ಬೇಲನಲ್ಲೂ ಮಾಡ್ತಾರೆ ಸ್ವಲ್ಪ ಜನ. ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳು ಮಾಡ್ತಾಳೆ ಕೈಯಲ್ಲಿ ತಟ್ಟಿ, ತುಂಬ ಚೆನ್ನಾಗಿ ಮಾಡ್ತಾಳೆ. ಜೊತೆ ಅದರಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ ಜೊತೆ ಅದ್ರ ಪಲ್ಯಗಳಿರುತ್ತೆ ಅವಳದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮಿಷಿನಲ್ಲಿ, ನನಗೆ ಮಿಷಿನಲ್ಲೇ ಬರೋದು ಮಾಡೋಕ್ಕೆ. ಸೊ ತೆಳುವಾಗಿ ಮತ್ತು ಸಾಫ್ಟಾಗಿರುತ್ತೆ. ಮ್ಯಾಂಗ್ಳೂರು ಕಡೆ ಎಲ್ಲ ಹಾಗೆ ಮಾಡೋದು. ಮತ್ತು ಇಲ್ಲಿ ನಾನು ಟೊಮೊಟೊ ರೈಸ್ ಮಾಡಿಕೊಂಡೆ ಮಕ್ಕಳಿಗೆ. ಟೊಮೊಟೊ ರೈಸು ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ. ಸೊ ಎಲ್ಲರೂ ಕೇಳ್ತಾರೆ, ಎರಡೆರಡು ಮಾಡಿಕೊಡ್ತೀಯಲ್ಲ ನಿನಗೆ ಆಗುತ್ತಾ? ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಕೆಲಸನೂ ಮಾಡ್ಬೋದು ಅನಿಸುತ್ತೆ ನನಗೆ. ನಂಗೆ ತುಂಬ ಇಷ್ಟ. ಸೊ ಅವ್ರು ಚಿಕ್ಕದಿರಬೇಕಾದ್ರಿಂದಲೂ ನಾನು ಎರಡು ಟೈಪೇ ಮಾಡೋದು. ಅದು ಮಧ್ಯಾಹ್ನದೊತ್ತು ಸ್ವಲ್ಪ ರೈಸ್ ಐಟಮೇ ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ದೊಡ್ಡವರಾಗಿದ್ದಾರಲ್ವ, ಮಮ್ಮಿ ಅದು ಬೇಡ, ರೈಸ್ ಐಟಮ್ ಬೇಡ ಮಮ್ಮಿ, ಪೂರಿ ಮಾಡು, ಹಾಗೆ ಹೀಗೆ ಅದು. ಬಟ್ ಎರಡು ಟೈಪ್ ಅಂತೂ ಮಾಡೇ ಮಾಡ್ತೀನಿ. ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ಕೊಡಲ್ಲ. ಸೊ ಮತ್ತಿಲ್ಲಿ ಇವತ್ತು fridge cleaning day. So ಫ್ರಿಜ್ಜೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೆ ಇವತ್ತು. 15 ಡೇಸ್ ತನಕ ತುಂಬ ಮೇಂಟೈನ್ ಮಾಡ್ತೀನಿ. ಯಾಕೆ ಅಂದರೆ ಅಯ್ಯೋ ಹಂಗೆ ಆ ಕಡೆ ಈ ಕಡೆ ಆಗಬಾರ್ದು, ಅದು ಅಲ್ಲೇ ಇಡಬೇಕು, ಇದು ಇಲ್ಲೇ ಇಡಬೇಕು. ಬಟ್ ಅಬೋವ್ 15 ಡೇಸ್ ಮೇಲೆ ನಾನು ಎಲ್ಲಾಯ್ತು ಅಲ್ಲಿ ಇಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬೇರೆ ವಿಷಯದಲ್ಲೆಲ್ಲ ಮಕ್ಕಳನ್ನ ದೂರ್ಬೋದು, ಬಟ್ ಇಲ್ಲಿ ನಂದು ಮಾತ್ರ ಕೈ ಹೋಗೋದು, ಸ್ಪೆಷಲಿ ಲೇಡೀಸಿಂದೆ. ಬಟ್ ನಾವೇ ಇಲ್ಲೆಲ್ಲ ಆ ಕಡೆ ಈ ಕಡೆ ಮಾಡೋದು. ಸೊ ಮತ್ತು ಇವತ್ತು ಎಷ್ಟು ಇದ್ರೊಳಗೆ ಬೇಡದಿದ್ದ ವಸ್ತು ಇತ್ತು ಅಂದರೆ, ಕಮ್ಮಿ ಅಂದರೆ ಒಂದು ಟಬ್ಬಷ್ಟು ವಸ್ತುಗಳು ತೊಳೆಯೋದ್ರಲ್ಲೇ ಇತ್ತು. ಮತ್ತು ನೀರಿಡ್ತೀನಿ, ಏನೂ ಯೂಸ್ ಆಗಲ್ಲ. ಯಾಕೆಂದರೆ ಬಿಸಿಲಿರಬೇಕಾದ್ರೆ ಸ್ವಲ್ಪ ಜ್ಯೂಸು ಗೀಸ್ ಮಾಡ್ಕೊಂಡು ಕುಡಿತೀವಿ. ಬಟ್ ಈ ಟೈಮಲ್ಲಿ ಯಾರೂ ಯೂಸ್ ಮಾಡಲ್ಲ, ನಾನಂತೂ ಯೂಸ್ ಮಾಡಲ್ಲ. ಸೊ ಇಲ್ಲಿ ಮೇಲೆ ಫ್ರೀಝರ್ ಕೂಡ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನ್ ಮಾಡಿ ಮತ್ತೆ ತೊಳೆದಿಟ್ಬಿಟ್ಟಿದ್ದೀನಿ. ಕಮ್ಮಿ ಅಂದರೂ ಒಂದು 2 ಅವರ್ಸ್ ಬರೀ ಫ್ರಿಜ್ ಕ್ಲೀನಿಂಗಿಗೆ ಹೋಯಿತು. ಬಟ್ ನೆಮ್ಮದಿ ಆಯಿತು ನನಗೆ ಇದೊಂದು ಮಾಡ್ಕೊಂಡ್ಮೇಲೆ, ತುಂಬಾ ನೆಮ್ಮದಿ ಆಯಿತು. ಫ್ರಿಜ್ ಓಪನ್ ಮಾಡಲಿಕ್ಕೆ ಬೇಜಾರಾಗ್ತಿತ್ತು ನನಗೆ, ಅಷ್ಟು ಬೇಡದಿದ್ದ ವಸ್ತು ಇತ್ತು ಇದರೊಳಗೆ. ಸೊ ಫೈನಲ್ ಲುಕ್ ನೋಡಿ ಎಷ್ಟು ಕ್ಲೀನ್ ನೀಟಾಗಿದೆ ಅಂಥೇಳಿ. ನಂತರ ಈವ್ನಿಂಗ್ ಇವತ್ತು ಕ್ರಿಸ್ಮಸ್ ತಾತ ಹೋಗ್ತಾಯಿದ್ರು. ಆ್ಯಕ್ಚುಲಿ ಅದೇ ಟೈಮಿಗೆ ಕರೆಕ್ಟ್ ಕರೆಂಟ್ ಹೋಯಿತು. ಫುಲ್ ಡೇ ಕರೆಂಟು ಇರಲಿಲ್ಲ. ಇದು ಈ ಟೈಮಿಗಂತೂ ಹೋಗೇ ಬಿಡ್ತು ಕರೆಂಟು. ಸೊ ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ. ಹೇಗಿದೆ ನೋಡಿ, ಕರೆಂಟ್ ಇಲ್ಲ, ಆಕಾಶ ನೋಡಿ ಹೇಗಿದೆ ಅಂತ ಹೇಳಿ. ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ತೆಗೆದೆ. ಮೇಲೆ ಹೋಗಿದ್ದೆ ನಾನು ಕ್ರಿಸ್ಮಸ್ ತಾತ ಕಾಣ್ತಾರ ಅಂತ ನೋಡೋಕ್ಕೋಸ್ಕರ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಕಲರ್ ಕಲರಾಗಿ. ಆ್ಯಕ್ಚುಲಿ ನಾನು ನೇರವಾಗಿ ನೋಡಿದ್ದಷ್ಟು ಚೆನ್ನಾಗಿ ಇದ್ರಲ್ಲಿ ಕಾಣಿಸ್ತಿಲ್ಲ ಅನಿಸುತ್ತೆ. ತುಂಬಾ ಕಲರ್ಫುಲ್ಲಾಗಿತ್ತು, ಗ್ರೀನ್ ಗ್ರೀನಾಗಿ. ಮತ್ತು ಇಲ್ಲಿ ಹಿಂಭಾಗದಲ್ಲಿ ಹೋಗಿದ್ರು, ಅಲ್ಲಿ ಮಕ್ಕಳಿದ್ರು ಅಂಥೇಳಿ ಆ ಕತ್ತಲಲ್ಲೂ ಕೂಡ ಚಾಕ್ಲೇಟ್ ಹಂಚ್ತಾಯಿದ್ರು ಕ್ರಿಸ್ಮಸ್ ತಾತ. ಅದನ್ನ ನೋಡ್ತಾ ನಿಂತಿದ್ದೆ. ಮುಂಚೆ ಚಿಕ್ಕದಿರ್ಬೇಕಾದ್ರೆ ನಾವು ಕೂಡ ಹೀಗೆ ಹೋಗಿ ನಿಲ್ತಿದ್ವಿ ಅಲ್ವಾ, ಸೊ ಅದು ಯೋಚನೆ ಮಾಡ್ತಾ ನಿಂತಿದ್ದೆ. ನೋಡಿ ಅಲ್ಲಿ ಕ್ರಿಸ್ಮಸ್ ತಾತ ಕಾಣ್ತಾ ಇದ್ದಾರಲ್ವ. ಸೊ ತುಂಬ ಪ್ರೇಯರ್ಸ್ ಎಲ್ಲ ಮಾಡಿದರು ಅಲ್ಲಿ, ಅದೆಲ್ಲ ನೋಡ್ತಾ ನಿಂತಿದ್ದೆ. ಇದು ಒನ್ ಡೇ ಬ್ಯಾಕಿಂದದ್ದು ವೀಡಿಯೋ. ಮತ್ತು ಇಲ್ಲಿ ಪೆಟ್ರೋಲ್ ಹಾಕಿಸ್ಕೋತಾ ಇದ್ದೀನಿ. ಇಲ್ಲಿ ನೆನಪಾಯಿತು ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಸೊ ಅಲ್ಲಿಗೆ ಹೊರಟೆ. ಸೊ ಮತ್ತು ಮನೆಗೆ ಬಂದು ನಂತರ ಲಂಚಿಗೆ ಏನಾರು ಮಾಡೋಣ ಅಂಥೇಳಿ ಚಿಕನ್ ತೊಗೊಂಡೆ. ಚಿಕನ್ ತೊಗೊಂಡು ಈಗ ಅರ್ಜೆಂಟು ನನ್ನ ಮಗ ಬಂದಾಗಿದೆ, ಹಾಫ್ ಆನ್ ಅವರಲ್ಲಿ ನನಗೆ ಅಡುಗೆ ಆಗಬೇಕು. ಈಗಾಗಲೇ 1:30 ಆಗಿತ್ತು. ಸೊ ಬೇಗ ಬಂದು ಒಂದು ಕ್ವಿಕ್ಕಾಗಿ ಒಂದು ಚಿಕನ್ ಸಾರು ಮಾಡೋಣ ಅಂತದ್ದು ಹೇಗೆ ಮಾಡೋದು ಅಂಥೇಳಿ ರೆಸಿಪಿ ನೋಡ್ಕೊಳ್ಳಿ. ಜಾಸ್ತಿ ಬೇಡ, 10 ನಿಮಿಷ, ಅದೇ ಚಿಕನ್ ಬೇಯೋ ಅಷ್ಟು ಟೈಮ್ ಸಾಕು. ಯಾವುದಕ್ಕೂ ನೀವು ಬ್ರೌನ್ ಮಾಡ್ಲಿಕ್ಕೆ ಹೋಗಬೇಡಿ, ತುಂಬ ಹೊತ್ತು ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ. ಈರುಳ್ಳಿ ಹಾಕ್ಕೊಳ್ಳಿ, ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ, ಮತ್ತು ಕರಿಪತ್ತ ಇದ್ದರೆ ಅದು ಹಾಕ್ಕೊಳ್ಳಿ, ಆಪ್ಷನಬಲ್. ಹಾಕ್ಕೊಂಡು ಒಂದು 5 ನಿಮಿಷದಷ್ಟೊತ್ತಿಗೆ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ತುಂಬ ಹೊತ್ತೇನು ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ ಯಾವುದಕ್ಕೂ, ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಬಿಡಿ, ಇದೂ ಟೇಸ್ಟ್ ಆಗುತ್ತೆ. ಎನಿ ಟೈಮ್ ನಮಗೆಲ್ಲನೂ ಫ್ರೈ ಆಗಿ ಫ್ರೈ ಆಗಿ ಒಂದು 1 ಅವರ್ ಬೇಕಾಗುತ್ತೆ. ಸೊ ಏನೂ ಇಲ್ಲ ಅಂದ್ರೂ 1 ಅವರ್ ಬೇಕಾಗುತ್ತೆ. ಇದು ಕೂಡ ಟೇಸ್ಟ್ ಆಗುತ್ತೆ. ಈಗ 1:30 ಆಯಿತು ಅನ್ಬೇಕಾದ್ರೆ ಹೊಟ್ಟೆ ಹಸ್ದಿರುತ್ತಲ್ವ, ಸೊ ಹೀಗೆ ಮಾಡ್ಕೊಳ್ಳಿ. ಈಗ ಕಡಿಪತ್ತ ಇದು ಗರಂ ಮಸಾಲೆ ಸಾಲಿಡ್ ಇದೆಯಲ್ವ, ಅದನ್ನು ಆಮೇಲೆ ಹಾಕ್ಕೊಂಡೆ ನಾನು. ಈಗ black pepper, coriander powder, turmeric powder ಮತ್ತು ರೆಡ್ ಚಿಲ್ಲಿ ಪೌಡ್ರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಬ್ಲ್ಯಾಕ್ ಪೆಪ್ಪರ್ ಸ್ವಲ್ಪ ಹಾಕ್ಕೊಂಡೆ, ಹಾಕ್ಕೋಬೇಕಂತಲೂ ಏನು ಕಂಪಲ್ಸರಿ ಇಲ್ಲ. ಏನಿದೆ ನಿಮ್ಮ ಹತ್ರ ಬೇಸಿಕ್ ಮಸಾಲೆ ಅದು ಹಾಕ್ಕೊಳ್ಳಿ. ನಂತರ ಒಂದು ಆವಾಗಲೇ ಟೊಮೊಟೊ ಹಾಕ್ಕೊಬಿಡಿ. ಇದು ಹಾಕಿದ ನಂತರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮನ್ಸು ಮಾಡಿದ್ರೆ ಎಲ್ಲದನ್ನೂ ಯಾವ ಟೈಪಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಸೊ ಇಲ್ಲಿ ಚಿಕನ್ ಫ್ರೈ ಮಾಡಿ ಇದು ತೊಳೆದಿಟ್ಟಿದ್ದೀನಿ, ಸಾರಿ, ಅದನ್ನು ಈಗ ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಟೊಮಾಟೊ ಆ್ಯಡ್ ಮಾಡಿಕೊಂಡೆ. ಕ್ರಿಸ್ಮಸ್ ತಾತ ನಾನು ಇದರಲ್ಲಿ ವೀಡಿಯೋ ಆ್ಯಡ್ ಮಾಡಿದ್ದೀನಲ್ವ, ಅದು ಲಾಸ್ಟ್ ನೈಟಿಂದು, ಈವ್ನಿಂಗಿಂದು, ಇದು ಇವತ್ತು ಮಾಡಿರೋದು. ಯಾವುದಕ್ಕೂ ವೆಯ್ಟ್ ಮಾಡಲಿಲ್ಲ, ಬೇಯುತ್ತೆ ಜೊತೆಯಲ್ಲೇ ಅಂಥೇಳಿ ಎಲ್ಲ ಜೊತೆಯಲ್ಲಿ ಹಾಕಿದೆ. ಚೆನ್ನಾಗಿರುತ್ತೆ. ನಾನು ತುಂಬ ಸರಿ ಹೀಗೆ ಮಾಡ್ತೀನಿ. ನೈಟ್ ಒಂದೊಂದು ಸರಿ 8 o'clock ಆದ್ರೂ ಏನು ಅರ್ಜೆಂಟಾಗಿ ಮಾಡೋಕ್ಕಿರಲ್ಲ, ಸೊ ಹಿಂಗೆ ಮಾಡ್ಕೊಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಗೀ ರೈಸ್ ಮಾಡಿಕೊಂಡ್ರು ಲೈಟಾಗಿ ಚಪಾತಿ ಜೊತೆಯಲ್ಲೆಲ್ಲ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕಬೇಡಿ, ನೀರು ಅದೇ ಬಿಡುತ್ತೆ. ಸೊ ನಾವು ನೀರು ಹಾಕಿದ ತಕ್ಷಣ ಸಾರಿನ ಟೇಸ್ಟ್ ಕಮ್ಮಿ ಆಗುತ್ತೆ. ಸೊ ಅದರಲ್ಲೇ ನೀರು ಬಿಟ್ಟಾಗ ತುಂಬ ಟೇಸ್ಟ್ ಇರುತ್ತೆ. ಆ್ಯಕ್ಚುಲಿ ಏನು ಹಳದಿ ಹಳದಿಯಾಗಿ ಕಾಣ್ತಿದೆ ಗೊತ್ತಾ ಚಿಕನ್ನು, ನಾನು ಹಳದಿ ಮತ್ತು ಉಪ್ಪು ಹಾಕಿ ಚಿಕನ್ ತೊಳೆಯೋದು. ಸೊ ಆಗ ತೊಳೆಯೋದ್ರಿಂದ ಸ್ಮೆಲ್ಲು ಏನೂ ಇರಲ್ಲ, ಕ್ಲೀನಾಗಿರುತ್ತೆ. ಮತ್ತು ನೀರನ್ನ ಡ್ರೈ ಆಗೋಕ್ಕೆ ಬಿಟ್ಟರೆ ಕ್ಲೀನಾಗಿರುತ್ತೆ. ಸೊ ಈಗ ನೋಡಿ, ಮುಚ್ಚಿಟ್ಟಿದ್ದೆ ಒಂದು 10 ನಿಮಿಷದಷ್ಟು. ಒಂದು ಕಾಲು ಭಾಗ ಬೆಂದಿದೆ. ಈಗ ಇನ್ನೊಂದು ಸರಿ ಕೈ ಆಡಿಸಿ ಮತ್ತೆ ಒಂದು 10 ನಿಮಿಷ ಇಟ್ಬಿಟ್ರೆ ಮುಗೀತು. 1:30ಗೆ ಇಟ್ಟಿದ್ದೆ, 2 ಗಂಟೆಗೆ ನಾವು ಊಟ ಮಾಡೋಕ್ಕೆ ಹೊರಟ್ವಿ. ಅರ್ಧ ಗಂಟೆಲೆಲ್ಲ ಆಯಿತು. ಸುಮ್ಮನೆ ಗಂಟಾನು ಗಂಟೆ ಫ್ರೈ ಮಾಡ್ತಾ ಫ್ರೈ ಮಾಡ್ತಾ ಕೂರೋದಕ್ಕಿಂತ ಒಂದೊಂದು ಟೈಮ್ ಇಷ್ಟು ಮಾಡಿಕೊಂಡ್ರು ಯಾರಾದರೂ ಅರ್ಜೆಂಟಿಗೆ ಗೆಸ್ಟ್ ಬಂದರು ಅಂದ್ರೂ ಇಷ್ಟು ಸಾಕು. ಮತ್ತು ಇನ್ನೊಂದು, ಕುಕ್ಕರಲ್ಲಿ ಮಾಡೋದಕ್ಕಿಂತ ನೀವು ನೋಡಿ ಬೇಕಾದರೆ ತಪ್ಪಲೆಯಲ್ಲಿ ಮಾಡೋದೊಂದು ಟೇಸ್ಟೇ ಬೇರೆ ಇರುತ್ತೆ, ತುಂಬ ಸ್ಪೆಷಲಾಗಿರುತ್ತೆ. ಸೊ ಮೊದಲೆಲ್ಲ ಅಡುಗೆ ತಪ್ಪಲೆಲ್ಲೇ ಮಾಡ್ತಿದ್ರು ಅಲ್ವಾ, ಸೊ ನಾನು ತುಂಬ ಹಾಗೆ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಅರ್ಜೆಂಟ್ ಇದ್ದರೆ ಬೇಕಾದ್ರೆ ಕುಕ್ಕರಲ್ಲೇ ಮಾಡ್ಕೋತೀನಿ. ಸೊ ಹಾಗೆ ಈಗ ಅಡುಗೆ ಆಯಿತು, ಆರಾಮಾಗಿ ಬಂದು ಸ್ವಲ್ಪ ಹೊತ್ತು ಕೂತೆ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ. ಮತ್ತು ನನ್ನ ಚಾನಲ್ ನಿಮಗೆ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ತಿಳಿಸಿ. Thank you friends, bye.